Hi friends, good morning. Ammu Milku Lifestyle ವ್ಲಾಗ್ಸ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವ್ರು ನೋಡ್ರಿ, ಬೆಳಿಗ್ಗೆ ಬೆಳಿಗ್ಗೆ ಮೂರು ಮಂದಿ ಹೆಂಗೆ ಜಗಳ ಮಾಡತ್ತಾರ.
ಆತಾಡಲ್ಲಿ ಹಾಕ ಹಾಕಿ ಇನ್ನೊಂದು
ಬಾಯ್ ಕಡೆ.
ಚಾತುರಿ ಆತೈತಂತ ನೋಡ್ರಿ. ಎದ್ದು ಬಂದು ಚಾ ಬೇಡ್ತಾಳ್ರಿ ಆಕಿ. ಹ್ಞೂ ಬಿತ್ತಾ ಊರ್ಲೋಡ್ ಬೀಳ್ ಕುಡಿ. ಏನು ಮಾಡತ್ತಿ? ಚಾ ಕುಡಿಯತ್ತೀರಿ? ಅಮ್ಮ ಕರಿಲ್ಲ ಗೌರಮ್ಮ ಚಾ ಕುಡಿಯಾಕ. ಯಾವ ಬೇ ಚಿನ್ನಿಮ್ಮ ಅಮ್ಮ ಕರಿ ಚಾ ಕುಡಿಯಾಕ. ಹ್ಞೂ ಅಮ್ಮ ಕರಿ ಚಾ ಕುಡಿಯಾಕ. ಅಮ್ಮ ಬಾ ಚಾ ಕುಡಿಯಾಕ. ಹಾಂ ಅಜ್ಜ ಬಾ, ಬಿಸ್ಕಿಟ್ ತಿನ್ ಬಾ ಅಜ್ಜಾಗ. ಅಜ್ಜಾಗ ಅಜ್ಜ ಕರಿ ಬಿಸ್ಕಿಟ್ ತಿನ್ನಕ. ಹ್ಞೂ ಬಿಸ್ಕಿಟ್ ತೋರಿಸು. ಮಾಮ ಕರಿ ಮಾಮ. ಹ್ಞೂ ಬಾ ಬಾ ಚಾ ಮಮ್ಮು ಹಣ್ಣು ಬಾ ತಿನ್ ಬಾ.
ನಮ್ಮ ಮಿಲ್ಕು ನೋಡ್ರಿ ಮೆಹಂದಿ ಹಚ್ಕೊಂಡು ಹೆಂಗೆ ಕುಂತಾಳೆ. ಬೇರೆ ಯಾರ ಮಕ್ಕಳಾದ್ರೆ ಓಡೋಗ್ತಾರೆ ಹಚ್ಕೊಂಡು ಬ್ಯಾಡ ಅಂತಂದು. ಇವ್ರು ನೋಡ್ರಿ ಹೆಂಗೆ ಕುಂತಾರಂತ. ನಮ್ಮ ಭೀಮ್ ನೋಡ್ರಿ ಹೆಂಗೆ ಕುಂತೈತಿ. ಬಿಸ್ಕೆಟ್ ತಿನ್ನೋ ಬಿಟ್ಟು ಅದು ಬಿಸ್ಕೆಟ್ ಮ್ಯಾಗ ಹಾಳಿನ ತಿನ್ನತೈತ್ರಿ ಅದು. ಅವ್ರ ಮಮ್ಮಿ ಹರ್ದು ಕೊಡೋದು ಹರ್ದು ಕೊಡ್ವಲ್ರಿ ಈಕಿಗೆ.
ಅದಕ್ಕೆ ಈಕಿ ಈಕಿ ಮೆಹಂದಿ ಹಚ್ಕೊಳಕತ್ತಾಳ್ರಿ, ಅವ್ರ ಮಮ್ಮಿ ತೆಗ್ಯಾತಾಳ್ರಿ ಮೆಹಂದಿ ಇಲ್ಲದ ನೋಡ್ರಿ ಈಕಿ.
ನೋಡ್ರಿ ನಮ್ಮ ಅಮ್ಮು ಮೆಹಂದಿ ಹಚ್ಕೊಳತ್ತಾಳ.
ನನ್ನ ಮಗಳ್ರಿ ಇಲ್ಲಿ ಪಾರ್ಲೆಜಿ ಬಿಸ್ಕೆಟ್ ಇಟ್ಕೊಂಡು ಆಕಿ ಮೆಹಂದಿ ಹಚ್ಚತ್ತಾಳ ನೋಡಾತಾಳ ನೋಡ್ರಿ ಈಕಿ.
ಇದು
ಇವ್ರ ಮೆಹಂದಿ ತೆಗಿತಾರ ನೋಡ್ರಿ.
ಯಾಕೆ ಹತ್ತೈತೆ ಅದು ಕೆಂಪು ಕೆಂಪಿಗೆ
ನೋಡ್ರಿ ಅರ್ಜೆಂಟ್ ಮೆಹಂದಿ ರೀ ಇದು.
ಬಹು ಬತ್ತಲ್ಲ.
ಮುಂದ ಬಂದ್ರು ಮುಂದ ನುಗ್ಗಿ ಹೊಳ್ಳಿ ನೋಡದಂಗ, ನೀ ಹಂಗ ಹೋದ್ರ ನಂಗ ಎದಿಗೆ ಡಿಂಗ ಬಡದಂಗ.
ಛೋಟಾ ಭೀಮ್
ಮೂಗು ಮುರಿದರ ಒತ್ತೆರಡು ಕ್ವಾರ್ಟರ್ ಎಕ್ಸ್ಟ್ರಾ ಹೊಡೆದಂಗ, ನೀ ಹೊಳ್ಳಿ ನೋಡಿರ ಕತಿ ಉಪ್ಪಿನಕಾಯಿ ಕಡದಂಗ. ಹಳ್ಳಿ ಹುಡುಗ.
ಮೆಹಂದಿ ಫಿನಿಶ್ ಆತ.
ನಿನಗೂ ಬೇಕಾ?
ಹಿಂಗ ಆಗೈತ್ ನೋಡ್ರಿ ಮೆಹಂದಿ.
ಗ್ರೀನ್ ಟೀ ಕುಡಿತೇನ?
ನಾಳೆ ಇವ್ರ ತಂಗಿದ ಬರ್ತಡೇ ಇದ್ದಿದ್ದಕ್ಕ ಈಕಿ ಮೆಹಂದಿ ಹಚ್ಕೊಂಡಾಳ್ರಿ.
ಇಲ್ಲ.
ನೋಡ್ರಿ, ಅವ್ರ ಅಮ್ಮ ಬಂದ ಊರ್ಲಿಂತ್ರ ಈಗ ಬಂದಾರಿ. ನೋಡ್ರಿ, ಅಮ್ಮನ ಬಾಜಿಗೆ ಹೆಂಗ್ ಕುಂತಾಳ ನೋಡ್ರಿ.
ಫೋನ್ ಕೊಡ್ತೀನಿ ಬಾ. ಬಾ.
ಒಲಿ ಹೆಂಗ್ ಹಿಡ್ಕೋಬೇಕ್ ನಾ? ಈಗ ಇಲ್ಲೇ ಮಂಟಪ ಕಟ್ಟಾಕ ಈಗ ಇಲ್ಲೇ ಟೇಬಲ್ ಅಂತ ತಂದಿಟ್ಟಾರಿ, ಪೈಪ್ಗಳು ತಂದಿಟ್ಟಾರಿ. ಇವನ್ನೆಲ್ಲ ಸ್ವಚ್ಛ ಮಾಡಿಟ್ಟೇನ್ರಿ.
ಇಲ್ವೇ? ಅದಕ್ಕೆ ಏನ್ರ ಅದಕ್ಕೆ
ಎಲ್ಲ ಡೆಕೋರೇಷನ್ ಮಾಡೋದು ಎಲ್ಲ ತಂದಿಟ್ಟಾರ ನೋಡ್ರಿ.
ಅದನ್ನ ಗಟ್ರು ಮಾಡತ್ತೀವಿ. ಒಳಗ್ ಹೋಗೋದ್ ಹೋಗೋಣ ನಿಂತ್ಬಿಟ್ಟ ಬಂದೆ.
ಆರಾಮ ಅನ್ಸಲ್ತಲ್ಲ.
ನೋಡ್ರಿ, ಕಳೋದ್ ನೋಡ್ರಿ, ನಮ್ಮ ಇಲ್ಲೂ ಅಳೋದ್ ನೋಡ್ರಿ. ಇದ ನಾಳೆ ಬರ್ತಡೇ ಹಿಡ್ಕೊಂಡು ಅಳತಾಡ್ರಿ. ಅಯ್ಯ, ನಾಲ್ಗೆ ನೋಡ್ರಿ ಕಿದ್.
ನೋಡ್ರಿ, ಇವರು ಮಾರ್ಕೆಟಿಗೆ ಹೋಗ್ಯಾರ.
ಹಾಂ,
ಮಿಲ್ಲುಗ್ ಡ್ರೆಸ್ ತರ್ಬೇಕಂತ ಮತ್ತು ಸ್ವಲ್ಪ ಮನಿಗೆ ಐಟಮ್ಸ್ ತರೋದೈತಿ, ಅದಕ್ಕೆ ಹೋಗ್ಯಾರ್ರಿ.
ನೋಡಿ ಬರೋಣ ಅಲ್ಲಿ ನೋಡ್ರಿ, ಎಷ್ಟೊತ್ತಾತ ಅಂಗಡಿ ಹುಡ್ಕ್ಯಾಡಕ್ ಕೂತು ಒಂದ್ ಅಂಗಿ ಸಿಗವಲ್ತ ಮಿಲ್ಕುಗ. ಏನ್ ಮಾಡೋದು? ಒಂದ್ ಮೂರ್ ನಾಲ್ಕು ಅಂಗಡಿ ಹುಡ್ಕ್ಯಾಡಿದ್ವಿ ನೋಡ್ರಿ. ಎಷ್ಟು ಮಂದಿ ಬಂದೆ ನಾವು, ಮೂರ್ ಮಂದಿ ಬಂದೇವ್ರಿ ಅಕ್ಕ ತಂಗಿಯರ್. ಯಾಡ ಒಬ್ಬಾಕಿ ಮಿಲ್ಲು, ಒಬ್ಬಾಕಿ ಮಮ್ಮಿ. ಇಲ್ಲಿಲ್ಲ, ಅತ್ತಾಗ ಹೋಗೋಣ ಬಾ. ಸುಮ್ಮ ಅದ್ರಾಗ ಒಂದ್ ತೊಗೊಂಡ್ಬಿಡ್ತಿದ್ವಿ ಅವಲ್ ಬಾ ಅಂತ ಸಿಗ ಕ್ಯಾಂಪಸ್ ಸಿಗಂಗಿಲ್ಲ ಬಿಡ. ಹಾಂ ಹ್ಞೂ, ಆಬು ಆ ಕುಡಿಯಕತ್ ಬಾ. ಹಾಂ, ಅಬಿ ತಗೋ ಹಾಕೋತೇವ್ರಿ ಅಬಿ. ಅಡ್ಡಾಡ್ ಅಡ್ಡಾಡ್ ಸಾಕಾಗತ್ರಿ ನಮ್ಗೆ. ಈಗ ಇಲ್ಲೊಂದು ಅಂಗಡಿ ಅದಾವ್ರಿ, ಅಲ್ಲಿ ಒಂದಿಟ್ಟು ಹೋಗೋಣ್ರಿ ನೋಡಾಕ. ಹ್ಞೂ, ಐತಿ ಇಲ್ಲೊಂದು ಹೋಗೋಣ. ಎಲ್ಲಿ ಹೋಗೋಣ? ಫ್ಯಾನ್ಸಿ ಅಲ್ಲೈತಿ ಬಾ, ಅಲ್ಲಿ ಹೋಗೋಣ.
ಎಲ್ಲಿ ಅದ?
ಅಲ್ಲೈತಿ ಬಾ, ಅಚ್ಚು ಕಡೆ ಐತದ.
ಎತ್ಕೊಂಡ್ರೆ ಎತ್ಕೊಂಡ್ರೆ ಅಕ್ಕ ಐತಿ ಬರ ಇಲ್ಲಿ ಎತ್ಕೊಂತ ಬರ ಅಮ್ಮ
ಅಮ್ಮ ಕಡೆ ಹೋಗೋಣ ಸ್ವಲ್ಪ. ಅಮ್ಮ ಕಡೆ ಹೋಗೋ, ಹಣ್ಣು ಕೊಡಿಸ್ತಾ ನೋಡ್ರ.
ನಾನು ಕೊಡಿಸ್ತೇನೆ ಬರುವ.
ಅಮ್ಮ ಕಡೆ ಹೋಗಾಕ ಒಲ್ಲೆ ಅಂತ ಅಳಕಿ ಬರೇ ನಾನೇ ಎತ್ಕೋಬೇಕ.
ನೋಡಿ ಸೀರೆ ನೋಡಿ.
ಎಲ್ಲಿ ಹೊಂಟ್ರಿ ಬಂಗಾರ?
ಹೇಳ ಎಲ್ಲಿ ಹೊಂಟೆ ಅಂತ ಹೇಳ.
ಅಂಗಿ ಬರಕಂತ ಹೇಳಿ.
ಅಲ್ಲಿ ಹೊಂಟ್ರಿ ಅದವ.
ಹಣ್ಣು ಬೇಕು ಬೇಡವಾ ನಿನಗೆ? ಹಣ್ಣು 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 ಹಣ್ಣದು ಕೊಡಿಸ್ತೀನಿ ಬಾ. ಹಣ್ಣು ಹಣ್ಣು.
ಹಣ್ಣು ಬೇಕು ಬೇಡ ನಿಂಗೆ? ಹಣ್ಣು
ಏ ಪಾನಿಪುರಿ
ಇಲ್ಲೊಂದಿಷ್ಟು ಐತ್ ಬಾ, ಇಲ್ಲಿ ನೋಡೋಣ.
ಏನು ಇಂಥ ಹಾಕಿಂದ್ರ ಇಲ್ಲ ಇಲ್ಲ. ವಿಡಿಯೋ ಕಾಲ್ ಮಾಡು.
ಅಂತದ ಅಲ್ಲಲ್ಲ ಪ್ಯಾಂಟ್.
ತೋರ್ಸು.
ಕೆಂಪು ಕಲರ್, ರೆಡ್ ಕಲರ್ ಒಳಗೆ ಅದು ಇದ್ರ ತೋರ್ಸು.
ರೆಡ್.
ಮತ್ತೆ ಬೇರೆ ಇದ್ರ ತೋರ್ಸು.
ಇಲ್ಲ.
ಕಲರ್ ತೋರ್ಸ್ರಿ ಮತ್ತೆ ಯಾವ್ದಾರ
ಇಲ್ಲಿ ಟೊಪ್ಪಿಗೆ ಹಾಕೋ.
ಬಿಡು.
ಓಮ್ಮ ಓನ್ ಮಾಡತ್ತೀರಿ?
ನೋಡಿ, ವಿಡಿಯೋ ಕಾಲ್ ಮಾಡಿ ನಗಿ.
ಈಗ ಮಾಡಿ ವಿಡಿಯೋ. ನೋಡ್ರಿ, ನಾವು ಅರ್ಬಿ ತಗೊಳಾಕ ಈಗ ಒಳಗೆ ಬಂದೇವಿ. ಮೆಟ್ಕಟ್ಟಿ ಹತ್ತಿ ಸಾಕಾಗ್ಬಿಟ್ಟೈತಿ.
ಅದು ಒಂಬೆ ಡ್ರೆಸ್.
ಗೊಂಬೆ ತಗೊಂಡಿದ್ದು ತೋರ್ಸ್ ಬಿದ್ದಿ ಹಿಂದೆ.
ನೋಡ್ರಿ ಇಲ್ಲಿ ಎಷ್ಟು ಚಂದ ಚಂದ ಅದಾವ ಗೊಂಬಿ. ಯಾವ್ದು ಇಷ್ಟ ಆತ್ವಾ ನಿಂಗೆ ಇದು?
ಇದು
ನ್ಯೂ ಪ್ಯಾಟರ್ನ್ ರೀ ಇದು.
ದೊಡ್ಡದಾಗ್ತದೆ ಪ್ಯಾಂಟ್ ಇದು.
ಸಣ್ಣ ಸಿಗ್ತೈತ್ರಿ ಈಗ. ಒಂಬೈನೂರ ಐವತ್ತು.
ಪ್ಯಾಂಟ್ ಬರ್ತೈತಿ ಇಲ್ಲಿ ನೋಡಿಕಿ.
ಇಲ್ಲಿ
ರೆಡ್ ಕಲರ್ ಇದ್ರ ನೋಡ.
ಮೈನಸ್ ರೆಡ್
ಇಲ್ಲಿ ಮ್ಯಾ ನೋಡು.
ಅವು ಬೇಡ ನಾತಾಳ.
ಹಾಕೋಕ್ ಅಲ್ಲಿ ಕೊಟ್ಬಿಡ್ರಿ ಇದನ್ನ.
ಯಾವ್ದನ್ನು
ಯಾವ್ದ ಆಕಾಶ ಕಲರ್
ಅದು ಬ್ಯಾಡ್ರಿ ಇದು.
ಆತಗನು.
ಹತ್ತು
ಅದ ಅದಂತ ಕೊಟ್ಟು
ಮತ್ತೇನು ಬೇಕು?
ಮತ್ತೇನು ಹ್ಞೂ
ಮತ್ತೊಂದಿತ್ತಲ್ಲ ಅದ ಫ್ಯಾನ್ಸಿ.
ಈ ಥರ ಹಾಕ್ತೀರೇನ್ರಿ ಒನ್ ಪೀಸ್ ಅದು?
ಅಂತ ಬ್ಯಾಡ ಬಿಡ್ರಿ.
ನ್ಯೂ ಪ್ಯಾಟರ್ನ್
ನೋಡ್ರಿ ಇಲ್ಲಿ ಮಿಲ್ಲಿದ ಬಾಕ್ಸ್ ತೆಗೆದು ಹೋಗೋದು
ಬಾ.
ಇವ ಈ ಹುಡುಗೇನ
ಮಾಡಕತ್ತಾಳ.
ಏ ಬಾಕ್ಸ್ ತೆಗ್ಯಾಕ ಕುಂದಿರ್ತೀನಿ ಇಲ್ಲೇ ಮಿಲ್ಲು.
ಹ್ಮ್ ತೆಗೆದು ತೋರ್ಸಾಕ ನಿಲ್ಲಿಸ್ಬಿಡ್ರಿ ಇಲ್ಲೇ.
ರಂಜಿತ್
ಬ್ಯಾಗ್ ಪಾಕೆಟ್ ತಗೊಂಡಿಲ್ಲ ಚಿನ್ನ?
ತಗೊಂಡಿಲ್ಲ.
ಇಲ್ಲಿ ನೋಡ್ರಿ, ಈಗ ಮಿಲ್ಲು ಒಂದ್ ಡ್ರೆಸ್ ಸೆಲೆಕ್ಟ್ ಮಾಡಿ ಕೆಳಗೆ ಹಿಡಿದು
ಬಾ, ಹಂಗ ಹುಡ್ಕ್ಯಾಡ್ಕೊಂಡ್ ಕೂತ್ರ ಹಂಗ ಕುಂಡ್ರೋದ.
ಚೇ ಚೇ.
ಹೊಂಟೇನ.
ಇಲ್ಲ ಇಲ್ಲಿ ಯಾಕೆ ನೋಡಿ ಮತ್
ಮತ್ತೇನು ಬೇಕ್ರಿ ಮ್ಯಾಮ್?
ಮತ್ತೇನ್ ಬೇಡ.
ಇವು ನೋಡ್ರಿ ಫ್ಯಾನ್ಸಿ ಡ್ರೆಸ್.
ಅಕ್ಕ
ಇದು ಇತ್ತು ಚೀಲ ಎಲ್ಲ ನಿಂದು.
ಇಲ್ಲ ವಟಾಣಿ ತಗೊಳಕ್ಕೆ.
ಏನ್ ತಗೋಬೇಕ?
ವಟಾಣಿ.
ಅಲ್ಲಿ ಕಿರಾಣಿ ಒಳಗ
ಇದೊಂದು ಸಾಕಲ್ರಿ.
ಅಕ್ಕ, ಸಿಕ್ಸ್ ಫೋರ್ಟಿ ಅಕ್ಕ, ಲೆಸ್ ಮಾಡಿ five seventy six.
Five seventy six.
ಬಾಯ್ ಬಾಯ್ ಬಾಯ್.
ಎಷ್ಟು ಓಡ್ಯಾಡತ್ತಾಳ ನೋಡ್ರಿ.
ಇದು ಬಿಟ್ಟಂಗ ಆಗತೈತಿ.
ಅಯ್ಯ, ಹಂಗ ಅವ್ರ ಅಕ್ಕ ತಂಗಿಯರ.
ಪ್ಯಾಟಿಗೆ ಬಂತ ಸಾಕು ಅದಕ್ಕೆ ಹೊತ್ಕೊಂಡ್ ಅಡ್ಡಾಡ್.
ಈ ಡ್ರೆಸ್ ತಗೊಂಡೈತ್ರಿ, ಆ ಅಂಗಡಿ ಬಿಟ್ಟು ಬರಾಕ ಒಲ್ಲೆನತ್ತಾಳ್ರಿ ಈಕಿ. ನೋಡ್ರಿ ಈಕಿನ.
ಎಲ್ಲೈತಿ ಡ್ರೆಸ್?
ಅಲ್ಲೇ ಇವ್ರು ನೋಡ್ರಿ, ಡ್ರೆಸ್ ತಗೊಂಡ್ರಂತೆ, ಅಲ್ಲೇ ಬಿಟ್ಟು ಬಂದ ಡ್ರೆಸ್.
ಯಾಕ ನೋಡಿ
ಬಾ, ಯಾಕ
ತೆಗಿತೀನಿ ತೆಗಿತೀನಿ ತಡ್ರಿ. ಆದ್ ನೋಡು, ಆದ್ ನೋಡು.
ಅದ್ ನೋಡ ಜಿಪಾತಿ ತಂಗ.
ಬಡ್ದಿ ಬಾತೈತಿ ಅವ್ವ ಅದು.
ಭೀಮ್ ಭೀಮ್ ಎಲ್ಲಿ ಬಂದಿರಿ? ಪ್ಯಾಟಿಗೆ ಬಂದಿರಿ? ಐ ನೋಡ್ರಿ ಕಿ ಭೀಮನ್ ನೋಡ್ರಿ. ಭೀಮ ಭೀಮ. ಹ್ಮ್ ಹಣ ಅಲ್ಲಿ ತಗೋತೀನಿ ಬಾ, ಅಲ್ಲಿ ತಗೋಣ ಬಾ, ಅಲ್ಲಿ ತಗೊಂಡ್ ಬಾ.
ಏನ್ ಬೇಕಂತ
ಹಣ್ಣು ಬಾಳೆಹಣ್ಣು ಬೇಕತ್ತಗಿ.
ಬಾಳೆಹಣ್ಣ
ಹಾ ನೋಡ್ರಿ ಎಷ್ಟು ರಶ್ ಐತಿ ಪ್ಯಾಟ್ಯಾಗ. ಹ್ಮ್ ನೀವು ಕೊಡಿಸ್ತೀನಿ ಬಾ, ಅಲ್ಲಿ ಹೋಗೋಣ ಬಾ. ಹ್ಞೂ ಬಾ.
ನೋಡ್ರಿ, ಬರೇ ಮಿಲ್ಕು ಹಣ್ಣು ಹಣ್ಣು ಕೇಳಾತಾಳ್ರಿ.
ಓಮ ಹ್ಞೂ ಹಣ್ಣು ಬಾ ಹಣ್ಣು. ಇವ ಯಾಕೆ ಬೇ ಸುಕ್ಕುತ್ತಿ?
ಇದೇನ್ ಮೆಟಬೇಕು ಸುಮ್ಮ ಕುಂತಿಬಿಟ್ಟೈತಿ.
ಹಿಡ್ಕೊಂಬಂದೆ ಹಿಡ್ಕೊಂಬಂದೆ ಅದನ್ನ ಹಿಡ್ಕೊಂಬಂದೆ ಮಿಲ್ಲಿ ನಡ್ಕೊಂಬಂದೇನಿ.
ಹಾಕಿ ನೋಡಲ್ಲಿ ಬಾ, ಬಾಯಿ ಬಡ್ತೈತೆ ಅದು.
ಏ ಬರ್ದಿತ್ತು.
ಅಲ್ಲಿ ಇದಕ್ ಬರ್ರಿ, ಬ್ರೇಕ್ ಹಾಕಿದ್ರ ನೋಡ್.
ಏನ್ ಮಾಡತ್ತಿದ್ವಿ ಇಲ್ಲಿ?
ಅಲ್ಲ ರೀ
ಸರಿ, ಈ ಕಡೆ ಬಾ, ಈ ಕಡೆ ಬಾ.
ಬರೋಗ ಹುಡುಗಿನ ವೇಟ್ ಮಾಡಕ್
ಇಲ್ಲ, ನನ್ ಮಮ್ಮಿ ಇತ್ತು.
ಹೋಗ್ತಾಳೆ.
ಅಲ್ಲೇ ವೇಟ್ ಮಾಡ್ರಿ.
ಅಯ್ಯ
ಎಲ್ಲಿಗಾರ್ಲಿ ಒಟ್ಟಿಗೆ
ಅಕ್ಕಿ ಅಲ್ಲೇ ಹೋಗಿದ್ದಿ.
ನೋಡಿ
ತೆಗಿಯನ ಅಂತ
ನೋಡಿ ಯವ್ವ.
ಚುಪ್.
ಇರ್ಬೇಕು ಒಳಗವ ಏನ್ರಿ?
ಒಳಗ್ ಮೆತ್ತಗದಾವ ಇಲ್ಲವ ಬಾಯ್ ಅದ್ ಪಟಕ್ನ ಬಡ್ದೈತಿ ನೋಡು.
ಇಲ್ಲಿ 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 ಮೆತ್ತಗ ಐತಿ ಒಳಗ.
ನಾನು ಸುಟ್ರ ಐತ್ಲ
ಹ್ಮ್ ಹಂಗೈತಿ.
ಇಲ್ಲೇ ಇಲ್ಲೇ
ಇಲ್ಲ ಐತ್ ನೋಡಿ, ಇಲ್ಲಿ ಇಲ್ಲಿ ಹುಡ್ಕೊ.
ಸಾಕ್ ಬಿಡಿ, ನೀ ಎಷ್ಟು ಮಾಡ್ತಿ? ನಮ್ ಯಾಕೆ ಹೆಂಗ್ ಕೂತೈತಿ ನೋಡಿ. ಮನಿಗ್ ಹೋಗತಕ ಹಿಂಗೆ ಇದೆ. ಹಾ ಅಯ್ಯ ಅಯ್ಯ ಯಾಕ?
ಇಲ್ಲ ಹಿಡ್ಕೊ. ನಾವು ಮಾರ್ಕೆಟ್ಗೆ ಹೋಗಿ ಇವಾಗ ಬಂದ್ವಿ. ಇವಾಗ ಬಂದ ನಮ್ಮ ಅಕ್ಕ ರೊಟ್ಟಿ ಮಾಡತ್ತಾಳ್ರಿ. ಈ ಅಕ್ಕ ಮೂಲಂಗಿ ತಂದಿದ್ವಿ ರೀ ಮಾರ್ಕೆಟ್ಲಿಂತ್ರ, ಪಚಡಿ ಮಾಡತ್ತಾರ್ರಿ, ಮೂಲಂಗಿ ಪಚಡಿ. ಈಗ ಬಟಾಣಿ ತಂದಿದ್ದೀವಿ ನಾವು. ಇಲ್ಲಿ ಬಟಾಣಿ ಹಸ್ ಮಾಡತ್ತಾರ್ರಿ ಇವ್ರು.
ನಾಳೆ ಪೂಜೆ ಮಾಡಾಕ.
ನಾಳೆ ಅಯ್ಯಪ್ಪ ಸ್ವಾಮಿ ಪೂಜೆ ಐತ್ರಿ ನಮ್ಮ ಮನಿ ಒಳಗ, ಅದ್ರ ಸಲುವಾಗಿ ಇವ್ರು ಬಟಾಣಿ ಹಸ್ ಮಾಡಾಕತ್ತಾರ ನೋಡ್ರಿ.
ಇದ ಚೋಟಾ ಭೀಮ್ರಿ, ಇದ ಹಸ್ ಮಾಡಕ್ ಕೊಡವಲ್ತ್ರಿ ಅವ್ರ ಅಕ್ಕಾಗ. ಅವೆಲ್ಲ ಜಗ್ಗಾಕತ್ತಾಳ್ರಿ ಈಕಿ. ಆ ಮಿಲ್ಕುನು ನೋಡ್ರಿ ಇಲ್ಲಿ ಕೈ ಹಾಕಾಕತ್ತಾಳ. ಈಕಿ ನೋಡ್ರಿ ಇಲ್ಲಿ ಆಕಿನೂ ಹೋಗಿ ಕೈ ಹಾಕಾಕತ್ತಾಳ್ರಿ ಅದ್ರೊಳಗ.
ನಂಗೆ ರೊಟ್ಟಿದು ಸಪ್ಪ ಬರ್ತೈತಿ.
ಇಲ್ಲಿ ನೋಡ್ರಿ ಅವ್ರ ಅಕ್ಕಗ ಈಕಿ ಅವಾಜ್ ಮಾಡಕತ್ತಾಳ ನೋಡ್ರಿ ಇಲ್ದ ಕೋಡ್ ಅಂತೇಳಿ.
ಆಮೇಲೆ ಆಮೇಲೆ
ನೋಡ್ರಿ ಈಕಿ ಎಷ್ಟ್ ಬೆರಿಕದ ನೋಡ್ರಿ ಈಕಿ. ಅವ್ರ ಅಕ್ಕಗ ಅವಾಜ್ ಮಾಡತ್ತಾಳ ನೋಡ್ರಿ ಈಕಿದ.
ಏ
ನೋಡು ಅವಾಜ್ ನೋಡಕ್ಕಿದೆ.
ಏ ಏ ಏ
ನೋಡು. ಬಾಯ್ ಬಾಯ್ ಜೋರ ಜೋರ ತೆಗಿದ್ರು.
ಆ ಮಿಲ್ಲು ನೋಡ್ರಿ ಇಲ್ದ ಡಬ್ರಿ ಒಳಗ್ ಕೈ ಹಾಕತ್ತಾಳ್ರಿ ಈಕಿ.
ಏ ಏ ಏ ಏ
ಬಿದ್ದಾವ ಡಬ್ರ್ಯಾಗ.
ಇವ್ ನೋಡ್ರಿ ಆರಾಮಿಲ್ರಿ ಇವ, ಮಕ್ಕೊಳೋದ್ ಬಿಟ್ಟು ಇಲ್ಲಿ ಅಡ್ಗಿ ಮನ್ಯಾಗ ಬಂದ ಈನಾಗತ್ತಾನ್ರಿ.
ಮಿಲ್ಲಿ ತೋರ್ಸು ಇಲ್ಲಿ.
ಮಿಲ್ಲಿ ರೀ ಇಲ್ಲಿ ನೋಡ್ರಿ ಇಲ್ದ ಉಳ್ಳಾಗಡ್ಡಿ ಹಿಡ್ಕೊಂಡ್ ನಿಂತಾವ ನೋಡ್ರಿ ಇಲ್ದ.
ಬೀಳ್ವೆ ಮುದುಕಿ.
ಇಲ್ಲಿ ನೋಡ್ರಿ ಇಲ್ಲಿ ಅಕ್ಕ ತಂಗಿ ಜಗಳ ಮಾಡತ್ತಾರ್ರಿ ಇವ್ರು.
ಹಾ,
ಇದು ಇದು ಬೇರೆ ಇದು ಬೇರೆ ತಗೊಳ್ಳೋಣ.
ಅದು ತೊಳ್ದಾನಲ್ಲ.
ಏ ಮೂಲೆ ಪಲ್ಯ ತೊಳೆದಿಲ್ಲ
ಸಪ್ಪು ತೊಳೆದಿಲ್ಲಕಿ.
ಸುನಕ.
ಸಾಕು ತೊಳೆದಿಲ್ಲ.
ಇದು ತೊಳೆದಿಲ್ಲ.
ಸಪ್ಪು ತೊಳೆದ ಸಪ್ಪಕ್ಕಿದ.
ತಗೋ ಮಾಡಿ ನೋಡಿ, ಮುಟ್ಟಿಗೆ ಗಟ್ಲೆ ನೋಡಿ.
ಅಲ್ಲಿ ನೋಡ್ರಿ ಈಕಿ ಬಟಾಣಿದ ಮುಟ್ಗಿ ಗಟ್ಲೆ ತಗೊಂಡ ದ ನೋಡ್ರಿ ಇಲ್ದ ಒಂದಿಟ್ಟ ತಗೊಂಡ್ ಹೆಂಗ್ ಓಡ್ ಹೊಂಟಾವ ನೋಡ್ರಿ ಕಳ್ಳಿ.
ಮದ್ರಂಗಿ ತೋರಿಸ್ರಿ.
ಇಲ್ಲಿ ನೋಡ್ರಿ ಚೈನಿ ಅದಾವ ನೋಡ್ರಿ ಈಕಿ.
ವಾ ಬರ್ತಡೇ ಬಾಯ್ ಐತಿ.
ನೋಡ್ರಿ ಈಕಿ ಬರ್ತಡೇ ಗರ್ಲ್ ರೀ ಈಕಿ.
ಬೀಡ.
ನೋಡ್ರಿ ಈಕಿ ಅವ್ರ ಮಮ್ಮಿ ಬಟಾಣಿ ಹಸ್ ಮಾಡಿ ಡಬ್ರಿ ಒಳಗ್ ಹಾಕತ್ತಾರ.
ಏನ
ಆಕೆಲ್ಲ ತಗೊಂಡ್ ತಗೊಂಡ್ ಚಲ್ಲಾಕತ್ತಾವ ನೋಡ್ರಿ ಈಕಿ.
ಬರ್ತಾ ಬರ್ರಿ.
ತಡಿ.
ನೋಡ್ರಿ ಈಕಿ ಈಕಿ ಅವ್ರ ಅಕ್ಕಗ ಅವಾಜ್ ಮಾಡತ್ತಾಳ್ರಿ ಈಕಿ.
ಇದೇನಕ್ಕ ಯಾಕೆ ಇಲ್ಲಿ ಏನಿ
ಹಾ, ಇದು ಮಾಡಿ ಎತ್ತಕ್ಕೆ ಬಂದ್ಮೇಲೆ ಇನ್ನ ಪಲ್ಯ ಮಾಡಿ.
ಏನ
ಬೇಳೆ ಸಾರು ಮಾಡ್ಯಾರ್ರಿ,
ಇಲ್ಲ ಬಿಡು.
ಮೂಲಂಗಿ ಪಚಡಿ ಮಾಡ್ಯಾರ್ರಿ. ಇಲ್ಲೇ ಡೆಕೋರೇಷನ್ ಮಾಡ್ತಾರೆ ನಾಳೆ. ಇದ ಅಯ್ಯಪ್ಪ ಸ್ವಾಮಿ ಡೆಕೋರೇಷನ್ ಮಂಟಪ ಮಾಡಾಕ್ರಿ. ಇವೆಲ್ಲ ಡೆಕೋರೇಷನ್ ಮಾಡೋ ಸಾಮಾನ್ ತಂದಾರ್ರಿ. ಹೂವ, ಸ ಪೂಜೆ ಸಾಮಾನು, ಪೂಜೆ ಏನ್ ಮಾಡ್ಕೊಂಡ್ ಕುಂತಾನ ನೋಡ್ರಿ ಇಲ್ದ. ಅವ ಚಾದರ್ ಹೊಚ್ಕೊಂಡ್ ಮಕ್ಕೊಳಕತ್ತಾನ್ರಿ, ಅವಂಗ ಆರಾಮಿಲ್ರಿ. ಅವ್ರು ಇವತ್ತು ಬಂದಾರ್ರಿ ಊರ್ಲಿಂತ್ರ.
ಇವ್ರು ಎರಡು ತಿಂಗಳ ಬಂದು.
ಇವ್ರು ನೋಡ್ರಿ ಇಲ್ದ, ಇವ್ ನೋಡ್ರಿ ಇಲ್ದ ಮೊಬೈಲ್ ಹಿಡ್ಕೊಂಡ್ ಕುಂತಾನ್ರಿ, ಬರೀ ಫೋನ್ ಫೋನ್ ಅಂತ ನೋಡ್ರಿ ಇವಕ್ರ. ಮಿಲ್ಲು ನೋಡ್ರಿ ಇಲ್ಲಿ ಚಶ್ಮಾ ಹಾಕೊಂಡಾಳ್ದ ನೋಡ್ರಿ ಕಿನ್ ಒಂದಿಟ ನೋಡ್ರಿ ಕಿನ.
ನೋಡ್ರಿ ಇವ ಕೆಂಪಿ ನೋಡ್ರಿ, ನನ್ನ ಕೆಂಪನ್ ಇವ ನನ್ನ ಕಂಪನ್ ನೋಡ್ರಿ ಇವ.
ಏ ಮಿಲ್ಲು ಮುಖ ತೋರ್ಸು ನೋಡ್ರಿ ಕಿನ. ನಾಳೆ ಆಕಿನ್ ಬರ್ತಡೇ ಐತಂತ ಎಷ್ಟ್ ಇದು ಮಾಡತ್ತಾವ್ರಿ ಈಕಿ.
ಸೋಪ್.
ಒಂದ್ ಚೈನ್ಯಾಗ ಯಾಡ್ರಿ ಚಶ್ಮಾ ಅದು ಹಾಕೊಂಡಾಳ್ರಿ. ಆಕಿಗೆ ಬರ್ತಡೇಕ ಇವತ್ತು ಹೋಗಿ ಡ್ರೆಸ್ ತಂದೇವ್ರಿ. ಡ್ರೆಸ್ ಹೆಂಗೈತಂತೆ ತೋರಿಸ್ತೇನೆ ಬರ್ರಿ.
ಹ್ಞೂ.
ನೋಡ್ರಿ, ಅವ್ರ ಅಜ್ಜ ಬಂದಾನ, ಅಜ್ಜ ಅಜ್ಜ ಅಂತ ಒದ್ರಾತಾರ ನೋಡ್ರಿ ಮೊಮ್ಮಕ್ಕಳು.
ಮೊಮ್ಮಗಳು ಯಾರ ಕಡೆಯಿಂದ ಹೋಗಂಗಿಲ್ಲ, ಅಜ್ಜಿ ನೋಡಿ ಹೆಂಗ್ ಗಪ್
ನೋಡ್ರಿ
ಏ
ನಿಂತಾವ.
ಅವ್ರ ಅಜ್ಜ ಹೆಂಗದಾನ,
ಗೋಳಿಗೆದ
ಅಜ್ಜ ಇರ್ತಾರ.
ಪೈಲಾನ್ ಪಾಪಣ್ಣ ಅದಾನ ನೋಡ್ರಿ. ಸಂತಿ ತಂದಾನ್ರಿ ತಿನ್ನೋದು.
ಚಲೋದಾವ.
ಅಮ್ಮ ಮಧ್ಯಾಹ್ನ ಬ್ರೆಡ್ ತಂದಾಳ್ರಿ. ಅಜ್ಜ ನೋಡಿದ್ರಿ ಈಗ ಚೀಪ್ ತಂದಾನ್ರಿ. ಅಜ್ಜಿಗೂ ಆಗ್ತೈತಿ ರೀ, ಮೊಮ್ಮಕ್ಳಿಗೆ ಆಗ್ತೈತಿ.
ಹಾ.
ಇಬ್ಬರು ಒಟ್ರು ರೀ. ಒಟ್
ಕಿವಿ ಕೊಡ್ರಿ, ಕಿವಿ ಕೊಡ್ರಿ.
ಹಿಡಿ ತಗೋ,
ತೋರ.
ಅಕ್ಕಿ ತಗೋಣ.
ಎತ್ಕೋಬೇಡ ಅಂತ ಹಾಕಿ
ಏ, ಜ್ಯೂಸ್ ತಂದಿಲ್ಲ ಆಕಿಗೆ.
ಬೊಗಡಿ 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 ಬಂತು, ಬೊಗಡಿ. ಹಲ ಬಂದಾನು, ಹಲ ಬಂದಾವು, ಹಲ ಬಂದಾವು. ಎಲ್ಲಿ ಎಲ್ಲಿ ಆ ಮಾಡು. ಈ
ತಿಂದಿನ ತಿನ್.
ಎಲ್ಲಿ ಅಂತ ಅಲ್ಲಿ ಎಲ್ಲಿ ಬರ್ತಾವ?
ಇದು ಹಲ್ ನೋಡಾಯ್ತು, ಹಲ್ ನೋಡಾಯ್ತು.
ಹ?
ಪಾಚ್ ಗಟ್ಟ್ಯಾವ.
ಅಲ್ಲ, ಅಲ್ಲಿ ಬಂದಾವ ಬಂದಾವ, ಎಲ್ಲಿ ಬಂದಾವ ಅಂತ ಅಲ್ಲಿ ಎಲ್ಲಿ ಬರ್ತಾವ?
ಮಸ್ಕಿರಿ ಮಸ್ಕಿರಿ. ನೋಡ್ರಿ ನೋಡ್ರಿ ಅಜ್ಜ ಮೊಮ್ಮಗಳು. ಅಜ್ಜನ ಮಾರ್ ನೋಡ್ರಿ ಹೆಂಗ್ ಪರ್ಯಾನ ಐತಿ, ಮೊಮ್ಮಗದ್ ನೋಡ್ರಿ ಏಟ್ ಐತಿ.
ಯಾಕ ಈಗ ನೆನಪಾತನ?
ಹ್ಞೂ
ಸ್ಮೈಲ್ ಮಾಡ್ರಿ ಇಬ್ರು.
ನಗ ಕಲ್ಲ ಕಾಣಲಿ ಓ ಕಲ್ಲ.
ಮತ್ತೆ ಅವಂದು ಬೇರೆ ಸಿಮ್ ಐತ್ಲೆ ಮತ್ತೆ.
ಯಾಕೆ
ಅಮ್ಮ ಕೊಡುವ
ಬಂಗಾರದವನೇ ಮಸ್ತ್ ಕಾಣ್ತಿಲ್ಲ ಅವನ್ಯ ವಿಡಿಯೋ ಸಾಂಗ್
ನೋಡ್ರಿ ಅಜ್ಜ ಮೊಮ್ಮಕ್ಳನ್ನ ಕರ್ಕೊಂಡ್ ಹೆಂಗ್ ಕೂತಾನ್ರಿ ನಡು.
ಬರವಾತ ಇವ್ ಹಾಕೊಂಡಿದ್ದೆ.
ನಂಗೆ ತಗ್ಳದ ಒಂದು ರೊಟ್ಟಿ ತಾ ಸಾಕು. ಬಿಸಿ ಬಿಸಿ ತಿಂದೇನ ಒಂದತ್ತ ಒಂದತ್ತ ತಿಂದೇನ.
ಲಂಗ ದಾವಣಿ ಮಸ್ತ್ ಕಾಣ್ತಿಲ್ಲ ಅವನ್ಯ ವಿಡಿಯೋ ಸಾಂಗ್.
ನೋಡ್ರಿ ಚಪಾತಿದ್ದು ಚಪಾತಿ ಬೆಚ್ಚಗೆ ಮಾಡೀನಿ.
ನೋಡ್ರಿ, ಎಲ್ಲರೂ ಕುಂತು ಒಮ್ಮೆ ಊಟ ಮಾಡಿದ್ವಿ. ನಾಳೆ ಬೆಳಿಗ್ಗೆ ಜಲ್ದಿ ಎದ್ದೇಳ್ಬೇಕ್ರಿ, ಹಾಗಾಗಿ ಜಲ್ದಿ ಮಕ್ಕೋಬೇಕಂತ ಮಾಡೇವ್ರಿ. ಆದ್ರೂ ಜಲ್ದಿ ಆಗೋದಿಲ್ಲ ಅದು ಮಲ್ಕೊಳಕ್ಕೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬು ಮಾಡ್ಕೊಳ್ರಿ. ಮತ್ತು ನಾಳೆ ಅಯ್ಯಪ್ಪ ಸ್ವಾಮಿ ವಿಡಿಯೋ ಜೊತೆ ಮತ್ತೆ ಸಿಗೋಣ್ರಿ. ಪಡಿ ಪೂಜೆ ಮಾಡ್ತಾರೆ ರೀ ಮನೆ ಒಳಗೆ, ಹೆಂಗೆ ಮಾಡ್ತಾರಂತಂದು ನಿಮ್ಮ ಜೊತೆನೇ ವಿಡಿಯೋ ಶೇರ್ ಮಾಡ್ತೀನಿ ರೀ.